ಸ್ಕೂಲ್ ಹತ್ರ ಬಂದ್ವಿ. ಎಂಟ್ರೆನ್ಸಲ್ಲೇ ಗಣೇಶನ ಇಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ ಗಣೇಶನ ನೋಡಿದಾಗ ಏನೋ.
ಕ್ರಿಯೇಟಿವಿಟಿ ಇದೆಲ್ಲನೂ ಆ ಮಗುವಿಗೆ ಅದ್ರ ಮೂಲಕನೇ ಬರೋದು. ಹೆಲ್ಪ್ ಮಾಡ್ತೀವಿ.
ಇಂಡಿಯಾದಲ್ಲಿ ಇವಾಗ 60ರಿಂದ 65 ವರ್ಷ ಅಷ್ಟೇ ಆಯಸ್ಸಿರೋದು.
ನನಗೆ ಡೈಲಿ ಅಳೋದು ಗೇಟ್ ಹತ್ರ. ಹಾಸ್ಟೆಲ್ ಬೇರೆ ಅದು, ಹಾಸ್ಟೆಲ್ ಹಾಕಿದ್ರ ಗೇಟ್. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ರೆಡಿಯಾಗಿ ನನ್ನ ಮಗಳು ಸ್ಕೂಲಲ್ಲಿ Parents meeting ಇದೆ, ಸೊ ಹಂಗಾಗಿ ಹೋಗ್ತಾ ಇದ್ದೀನಿ. ಅಲ್ಲಿ ನ್ಯೂ ಸ್ಕೂಲ್ ಅಲ್ವಾ, ನನಗೂ ಇಷ್ಟು ದಿನ ಆದಮೇಲೆ ಅವಳನ್ನ ಬೇರೆ ಸ್ಕೂಲಿಗೆ ಸೇರಿಸಿರೋದು. ಅವಾಗವಾಗ ಬೇರೆ ಬೇರೆ ಸ್ಕೂಲಿಗೆ ಸೇರಿಸ್ತಾ ಇದ್ದರೆ ಗೊತ್ತಾಗುತ್ತೆ ಡಿಫ್ರೆನ್ಸು. ಸೊ ನಾನು ಇಷ್ಟು ದಿನ ಆ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು, ಅಲ್ಲೊಂಥರ ರೂಲ್ಸ್ ಇತ್ತು. ಇಲ್ಲಿ ಹೇಗಿರುತ್ತೆ ಅನ್ನೋದು ಕುತೂಹಲ ನನಗೂ ಇದೆ ತಿಳ್ಕೊಳೋದು. ಸೊ ಹೋಗೋಣ, ಹೇಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ. ಅದನ್ನು ನೋಡಿ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಕಮೆಂಟ್ ಶೇರ್ ಕೂಡ ಮಾಡಿ. ಈ ಕಡೆ ಓಪನ್ ಇರೋದ್ರಿಂದ ನಾನು ಈ ಕಡೆ ಕ್ಯಾಮ್ರಾ ಹಿಡಿದ್ರೆ ಫುಲ್ ಎಲ್ಲ ಬ್ಲರ್ ಆಗಿ ಬರ್ತಿದೆ. ಸೊ ಹಂಗಾಗಿ ಹಿಂಗೆ ಹಿಡ್ದಿದ್ದೀನಿ. ಸೊ ಹೋಗೋಣ ಅಲ್ಲ, ಸ್ಕೂಲ್ ಹತ್ರ ಹೋಗಿ ಏನು ಹೇಗಿರುತ್ತೆ ಎಲ್ಲ ನೋಡ್ಕೊಂಡು ಬರೋಣ. ಟೀಚರ್ಸ್ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾರೆ ಪೇರೆಂಟ್ಸ್ಗೆ, ಮಕ್ಕಳಿಗೆಲ್ಲ ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಅವ್ರ ಜೊತೆ ಮಾತಾಡೋದು ಅಂತ. ಸೊ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಡ್ಮಿಷನ್ ದಿವಸನೇ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರು ಅಲ್ಲೆಲ್ಲರೂ. ಪ್ರಿನ್ಸಿಪಲ್ಲು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ನೋಡೋಣ ಹೋಗಿ ಹೇಗಿರುತ್ತೆ ಏನು ಅಂತ. ಮೌಂಟ್ ಕಾರ್ಮೆಲ್ಗೆ ಹಾಕಿರೋದು ನನ್ನ ಮಗಳನ್ನ. ಸೊ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ ಸ್ಕೂಲ್ನ. ಹಾಗೇ ನನ್ನ ಮಗಳೂ 12:10ಗೆ ಬಿಡ್ತೀವಿ ಅಂದಿದ್ದಾರೆ. ಅಷ್ಟೊತ್ತಿಗೆ ಏನಾದರೂ ಮುಗಿದ್ರೆ ಮೀಟಿಂಗು ಜೊತೆಲೇ ಕರ್ಕೊಂಬರ್ತೀನಿ, ಇಲ್ಲಾಂದರೆ ಮನೆಗೆ ಬಂದು ಮತ್ತೆ ಹೋಗಬೇಕು. ಸೊ ನೋಡೋಣ ಅಲ್ಲ ಹೇಗಿರುತ್ತೆ ಅಂತ, ಬನ್ನಿ ನೋಡೋಣ. ಈಗ ಸ್ಕೂಲ್ ಹತ್ರ ಬಂದ್ವಿ. ಎಂಟ್ರೆನ್ಸಲ್ಲೇ ಗಣೇಶನ ಇಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ ಗಣೇಶನ ನೋಡಿದಾಗ, ಏನೋ ಒಂಥರ ಒಂದು ಪಾಸಿಟಿವಿಟಿ ಅಷ್ಟೇ, ಒಂದು ದೇವರು ಅನ್ನೋದು ಒಂದು ನಂಬಿಕೆ. ಸೊ ಇಲ್ಲೇ ಅರೇಂಜ್ ಮಾಡಿದ್ದಾರೆ, ಈಗ ಒಳಗಡೆ ಹೋಗೋಣ.
ಆಮೇಲೆ ಮಕ್ಕಳನ್ನ ಆದಷ್ಟು ರೀಓಪನಿಂಗ್ ಡೇ ಮತ್ತೆ end of the year miss ಮಾಡದೆ ಕಳಿಸಿ. ಮುಂದೆ ಏನ್ ಪ್ರಿಪೇರ್ ಆಗ್ಬೇಕು ಅದನ್ನ ಟೀಚರ್ ಹೇಳಿ, ಅದನ್ನ ಪ್ಲಾನ್ ಮಾಡಿ ಅದನ್ನ ಕಳ್ಸೋದಾಗ್ಲೇನೆ. ಫಸ್ಟ್ ಸ್ಟಾರ್ಟಿಂಗ್ ಡೇ ಫ್ರೆಶ್ನೆಸ್ ಅದನ್ನ ಎಂಜಾಯ್ ಮಾಡೋದು ಸಹ ಅದೇನೆ. ಹಾಗಾಗಿ ಅವ್ರನ್ನ ಆ ಟೈಮ್ಗಳಲ್ಲಿ ಮಿಸ್ ಮಾಡದೆ ಕಳಿಸಿ. ಮಕ್ಕಳಿಗೆ ಆದಷ್ಟು ಪೊಲೈಟ್ನೆಸ್ ಹೇಳ್ಕೊಡಿ. ಯಾವುದೇ ಶಾಲೆ, ನಮ್ಮ ಶಾಲೆ ಸಹ ಪ್ರೈವೇಟ್ ಟ್ಯೂಷನ್ಸ್ನ ಎಂಕರೇಜ್ ಮಾಡೋದಿಲ್ಲ. ಆದಷ್ಟು ಕ್ಲಾಸ್ ವರ್ಕ್ ಅಲ್ಲಿ ಹೇಳಿರ್ತೀವಿ. ಕ್ಲಾಸ್ ವರ್ಕ್ ಕಳಿಸುವಾಗ, ಕ್ಲಾಸ್ ವರ್ಕ್ ಮಾಡಿಸಿ ಹೋಮ್ ವರ್ಕ್ಗಳನ್ನ ಕಳಿಸುವಾಗ ಏನ್ ಮಾಡ್ಬೇಕು ಅಂತ ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿರ್ತೀವಿ ನಾವು. ದಯವಿಟ್ಟು ಮಗುನ ಕೂತು ಏನ್ ಹೇಳಿದ್ದಾರೆ ಮ್ಯಾಮ್, ಇದಕ್ಕೆ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಖಂಡಿತ ಹೇಳುತ್ತೆ. ಈ ಒಂದು ಚಿಕ್ಕದಕ್ಕೆ ನಿಮ್ 1 to 1 ಅನ್ನ ಪೇರೆಂಟ್ ಲೈವ್ಲಿಹುಡ್ ನ ಹಾಳು ಮಾಡ್ಕೋಬೇಡಿ. ಟ್ಯೂಷನ್ ಟೀಚರ್ಗೆ ಆ ಎಂಜಾಯ್ಮೆಂಟ್ ನ ದಯವಿಟ್ಟು ಕೊಡ್ಬೇಡಿ. ಈ ಏಜ್ ಅಲ್ಲೂ ಕೂಡ ನಿಮ್ಮ ಮಕ್ಕಳ ಪೂರ್ತಿ ಎಂಜಾಯ್ಮೆಂಟ್ ಅವ್ರು ತಗೊಂಡ್ಬಿಡ್ತಾರೆ ಸರ್. ಆ ಕಲಿಕೆ ಆಗ್ಬೇಕಿರೋದು ನಿಮ್ಮಷ್ಟು ಇಂಟ್ರೆಸ್ಟ್ ತಗೊಂಡು ಅವ್ರು ಮಾಡೋದಿಲ್ಲ. ಬರೀ ಹೋಮ್ ವರ್ಕ್ ಮಾಡಿಸಿ ಕಳಿಸ್ತಾರೆ. ಆಕ್ಟಿವಿಟಿಗಳ ಬಗ್ಗೆ, ಅದ್ರ ಬಗ್ಗೆ, ಭಾಷಾ ಬೆಳವಣಿಗೆ, ನಿಮ್ಮ ಮಾತೃಭಾಷೆ ಇಲ್ಲಿ ಇಂಗ್ಲಿಷ್ ಹೇಳ್ಕೊಡ್ತೀವಿ, ಕನ್ನಡ ಹೇಳ್ಕೊಡ್ತೀವಿ, teaching will be in English only. But ಇದೇನ್ ಹೇಳ್ತೀನಿ, ನಿಮ್ಮ ಮಾತೃಭಾಷೆ, ನಿಮ್ಮ ಕ್ರಿಯೇಟಿವಿಟಿ, ಇದೆಲ್ಲದೂ ಆ ಮಗುವಿಗೆ ಅದ್ರ ಮೂಲಕನೇ ಬರೋದು. ಹೆಲ್ಪ್ ಮಾಡ್ತೀವಿ. ಮಗು ಎದುರುಗಡೆ ಟೀಚರ್ಗಳನ್ನ, ಯಾವುದೇ ಸೆಕ್ಷನ್ ಟೀಚರ್ ಇರಬಹುದು, ಅವರುಗಳಿಗೆ ನೀವು ಹೀಗ್ ಮಾಡಿಲ್ಲ, ಹಾಗ್ ಮಾಡಿಲ್ಲ ಅಂತ ಮಗು ಎದುರುಗಡೆ ಟೀಚರ್ಗಳ ಗೌರವನ ಕಮ್ಮಿ ತಂದ್ರೆ ಮಗು ಅದನ್ನ ತಲೆಯಲ್ಲಿ ತುಂಬ್ಕೊಂಡ್ಬಿಡುತ್ತೆ. ಟೀಚರ್ ಹೇಳೋದನ್ನ ಸರಿಯಾಗಿ ಕೇಳೋದಿಲ್ಲ. ಇದು ನಾವು ಚಿಕ್ಕ ವಯಸ್ಸಿಂದ ಒಂದ್ ನಾವು ರೆಸ್ಪೆಕ್ಟ್ ಕೊಡ್ತಾ ಹೋದ್ರೆ ನಮ್ ಗುರುಗಳಿಗೆ, ನಿಮ್ ಗುರುಗಳು ನಿಮ್ ಕೊಡ್ಬೇಕು ಅಂತ ಅದನ್ನ ಅದು ಈಸಿಯಾಗಿ ಮಾಡ್ಕೊಂಡು ಹೋಗುತ್ತೆ. ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ಮಗುಗೆ ನಾವು ಒಂದ್ಸಲ ನೆಗೆಟಿವಿಟಿ ತಂದ್ಬಿಟ್ವಿ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಬ್ಯಾಗು, ಲಂಚ್ ಬ್ಯಾಗು, ಬಾಟಲ್, ನಿಮ್ಗೆ ಏನ್ ನಿಮ್ ಮಗು ಕಳಿಸ್ತೀರಾ, ಕಳ್ಕೊಬಾರ್ದಲ್ವಾ? ಮಗುಗೆ ಎಕ್ಸ್ಪ್ಲೈನ್ ಮಾಡಿ, ಇದು ನಿನ್ ಲಂಚ್ ಬ್ಯಾಗು, ನಿನ್ ಸ್ಕೂಲ್ ಬ್ಯಾಗು, ಎಲ್ಲದಕ್ಕೆ ಲೇಬಲ್ ಮಾಡಿ. ಆಮೇಲೆ ಕ್ಲಾಸು ವರ್ಕ್ಗಳು ಹೈಯರ್ ಕ್ಲಾಸ್ಗಳಲ್ಲಿ ಮಿಸ್ ಆಗ್ಬಾರ್ದು ಅಂದ್ರೆ ಅದನ್ನ ಹೆಂಗೆ ಕಾಪಾಡ್ಕೋಬೇಕು, ಎಕ್ಸಾಮ್ ಟೈಮಲ್ಲಿ ಹೆಂಗೆ ಕಾಪಾಡ್.
ಕಲರ್ ಡ್ರೆಸ್ ಪರ್ಮಿಷನ್ ಕೊಡಿ, ನಮ್ದು ಲಾಸ್ಟ್ ಇಯರ್ ಸ್ಕೂಲು, ಮೈಸೂರಿಗೆ ಹೋಗ್ತಾ ಇದ್ದೀವಿ, let it be memorable ಅಂತ ಕೇಳ್ಕೊಂಡು. ಪೇರೆಂಟ್ಸ್ ಬಂದಿಲ್ಲ, ಬರೀ ಮಕ್ಕಳು ಬಂದಿದ್ರು. ಅವ್ರಿಗೆ ನಾನು 10th standard ಮಕ್ಕಳಲ್ವಾ, ಕನ್ವಿನ್ಸ್ ಮಾಡಿ, ಇಲ್ಲಪ್ಪ ಕಲರ್ ಡ್ರೆಸ್ ಪರ್ಮಿಷನ್ ಕೊಡಕ್ಕಾಗಲ್ಲ, ಎಷ್ಟೊಂದು ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ಇದೆ, ಸೊ ಕಲರ್ ಡ್ರೆಸ್ ಪರ್ಮಿಷನ್ ಕೊಡಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಕನ್ವಿನ್ಸ್ ಮಾಡಕ್ 3 ದಿನ ಟೈಮ್ ತಗೊಂಡು. All students are emotional attached to us. ಏಯ್ ಕೊಡಲ್ಲ ಪರ್ಮಿಷನ್, ಹೋಗ್ತಾ ಇರೋ ಅಂತ ಒಂದ್ ನಿಮಿಷದಲ್ಲಿ ಹೇಳ್ಬೋದು. ಬಟ್ ಆ ಮಕ್ಕಳು ನಮ್ಮ ಹತ್ರ ಇನ್ನು 3 ತಿಂಗಳು ಇರ್ತಾರೆ ಅಷ್ಟೇ. ನಮ್ಗೆ ಅದು ಆ ಥರ ಬೈಯೋದು ಗದರೋ ಉದ್ದೇಶ ಇರಲಿಲ್ಲ. 3 ದಿನ ತಗೊಂಡೆ ಕನ್ವಿನ್ಸ್ ಮಾಡಕ್ಕೆ, ಮಾಡಿದೆ, ಕನ್ವಿನ್ಸ್ ಮಾಡಿದೆ. ಶನಿವಾರ ಇದ್ದಿದ್ದು ಮೈಸೂರು ಪಿಕ್ನಿಕ್, ಅದರಲ್ಲಿ ಮೈಸೂರು ಝೂ ಇತ್ತು, ಕವರ್ ಆಗೋದು ಒಂದು 9,500 ಮಕ್ಕಳು, ಕ್ರೌಡ್, ಜನರಲ್ ಕ್ರೌಡ್ ಬಿಟ್ಟು ಬರೀ ಸ್ಕೂಲ್ ಕ್ರೌಡ್, ಬರೀ ಸ್ಕೂಲ್ ಕ್ರೌಡ್. ಲೀಡರ್ಸ್ಗೆ 20 ಜನ ನಿಮ್ ಟೀಮಲ್ಲಿ ಇದ್ರಲ್ಲಪ್ಪ, ನೀವು ಅದೇನ್ ಕರ್ಕೊಂಡ್ ಬಂದ್ರಿ ಕರೆಕ್ಟ್ ಆಗಿ ಗೇಟ್ ಹತ್ರ, ದೊಡ್ಡ ಜಾತ್ರೆ ನಡೀತಾ ಇತ್ತು ಮೈಸೂರು ಝೂ ಅಲ್ಲಿ ಅಂತ ಹೇಳಿದಾಗ, ಸರ್ ನಮ್ಗೆ ಯೂನಿಫಾರ್ಮ್ ಹೆಲ್ಪ್ ಆಯ್ತು ಸರ್, ನಮ್ಗೆ ಯೂನಿಫಾರ್ಮ್ ಹೆಲ್ಪ್ ಆಯ್ತು ಅಂತ.
ಯಾಕೆಂದ್ರೆ ಒಬ್ಬ ಹುಲಿ ನೋಡ್ಬೇಕು ಅಂದ್ರೆ ಇನ್ನೊಬ್ಬ ಸಿಂಹ ನೋಡ್ಬೇಕು ಅಂತಾನೆ. ಒಂದು ಟೀಮ್ ಅಲ್ಲಿ 20 ಜನ ಇದ್ರೆ 20 ಜನ ಹತ್ತತ್ತು ಕಡೆ ಸ್ಕ್ಯಾಟರ್ ಆಗ್ತಾರೆ. ನೀನ್ ಹೆಂಗ್ ಕಂಡುಹಿಡಿದ ನಿನ್ನ ಟೀಮ್ ಮೆಂಬರ್ಸ್ ಅಂದ್ರೆ, ಸರ್ ಯೂನಿಫಾರ್ಮ್. ಯಾಕಂದ್ರೆ ಟಿ ಶರ್ಟ್ ಹಿಂದೆ ಸ್ಕೂಲ್ ಹೆಸರು ಇರುತ್ತೆ, ಕಲರ್ ಪ್ಯಾಟರ್ನ್ ಬೇರೆ ಇರುತ್ತೆ. ಈ ಎಕ್ಸಾಂಪಲ್ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಸ್ಕೂಲ್ ರೂಲ್ಸ್ ರೆಗ್ಯುಲೇಷನ್ಸ್ ಏನ್ ನಾವು ಬರ್ದಿರ್ತೀವಲ್ಲ, ಇದನ್ನ ತುಂಬಾ ಯೋಚನೆ ಮಾಡಿ ಬರ್ದಿರ್ತೀವಿ. ಇವಾಗ ನಮ್ಮ ದೇಶ ನಡೀತಾ ಇರೋದು ಕಾನ್ಸ್ಟಿಟ್ಯೂಷನ್ ಇಂದ, ನಮ್ಮ ಸ್ಕೂಲ್ ನಡೆಯೋದು set of rules and regulations ಇಂದ. ಅದು ಎಲ್ಲರೂ ಫಾಲೋ ಮಾಡಬೇಕು. ಫಾಲೋ ಮಾಡಿದ್ರೆ ಅದು ಚೈಲ್ಡ್ ಸೆಂಟ್ರಿಕ್, ಮಗುಗೋಸ್ಕರನೇ ಅದು ಡಿಸೈನ್ ಆಗಿರೋದು. ಸೊ ನಾನು ಕೇಳೋದೇನಪ್ಪ ಅಂದ್ರೆ ನಿಮ್ಮಿಂದ ಕೋಆಪರೇಷನ್. ಆ ಸ್ಕೂಲ್ ರೂಲ್ಸ್ ರೆಗ್ಯುಲೇಷನ್ ನ ಯಾರು ಬ್ರೇಕ್ ಮಾಡದೆ ಇರೋ ತರ ಆದಷ್ಟು ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಕ್ಕೆ ಟ್ರೈ ಮಾಡೋಣ. Academically, co curricular, extra curricular ನಿಮ್ಮ ಮಕ್ಕಳು ಮೌಂಟ್ ಕಾರ್ಮಲ್ ಅಲ್ಲಿ ಸೇಫ್ ಆಗಿದ್ದಾರೆ. ನಾನು ಅದಕ್ಕೆ ಗ್ಯಾರಂಟಿ ಕೊಡ್ತೀನಿ. Safety wise every class room ಅಲ್ಲಿ CCTV ಇದೆ. ಔಟ್ಸೈಡ್ ಸ್ಕೂಲ್ ಗ್ರೌಂಡ್ ಇಂದ ಹಿಡಿದು, ಎಂಟ್ರೆನ್ಸ್ ಗೇಟ್ ಇಂದ ಹಿಡಿದು CCTV is monitored personally by me only. Principal chamber ನಿಮಗೆ ಸದಾ ಕಾಲ ಓಪನ್ ಆಗಿರುತ್ತೆ. ನೀವು ಬಂದು ನಿಮ್ಮ ಗ್ರೀವಿಯನ್ಸ್ ನ ಹೇಳ್ಕೋಬಹುದು. ಹೊಸ ರಿಜಿಸ್ಟರ್ ಓಪನ್ ಮಾಡಿದ್ದೀನಿ ನಾನು ಇವಾಗ, ಪೇರೆಂಟ್ಸ್ ಗ್ರೀವಿಯನ್ಸ್ ರಿಜಿಸ್ಟರ್ ಅಂತ. I have made sure that by 48 hours the problem will be solved. Problem will be solved. So ನಿಮ್ ಕಡೆಯಿಂದ ಬಯಸೋದು ಏನಪ್ಪಾ ಅಂದ್ರೆ, ಮೇಡಮ್ ಏನೇನು ಕೆಲವು ವಿಷಯ ಹೇಳಿದ್ದಾರೆ, ಅದನ್ನ ದಯವಿಟ್ಟು ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿ. ಬರೀ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಅಲ್ಲ ಲೈಫ್. ಕೋವಿಡ್ ಬಂದಾದ್ಮೇಲೆ ನಾವು ಇನ್ನೂ 70% ಇಂಡಿಯನ್ಸ್ ಪಾಠ ಕಲ್ತಿಲ್ಲ. ಇನ್ನೂ 70% ಇಂಡಿಯನ್ಸ್ ಪಾಠ ಕಲ್ತಿಲ್ಲ. Please make sure that your children balances their life regarding food, work and sleep. ಊಟ, ನಿದ್ದೆ ಮತ್ತೆ ಕೆಲಸ. ಕೆಲಸ ಅಂದ್ರೆ ಸ್ಟೂಡೆಂಟ್ಸ್ ಇರೋದು ಸ್ಟಡೀಸ್. ಈ ಮೂರನ್ನು ದಯವಿಟ್ಟು ಬ್ಯಾಲೆನ್ಸ್ ಮಾಡಕ್ಕೆ ಅವ್ರಿಗೆ ಹೇಳ್ಕೊಡಿ. Physics, chemistry, maths, biology, engineering, medical ಇದೇ ಲೈಫ್ ಅಲ್ಲ. 30 ವರ್ಷದಿಂದ ನಾವು ಮಾಡಿರೋ ತಪ್ಪಿಗೆ, 30ರಿಂದ 40 ವರ್ಷದಿಂದ ನಾವು ಮಾಡಿರೋ ತಪ್ಪಿಗೆ ಇವಾಗ ಇಂಡಿಯನ್ಸ್ ಅಲ್ಲಿ ನಮಗೆ 60ರಿಂದ 65 ವರ್ಷ ಆಯಸ್ ಕಡಿಮೆ ಆಗಿದೆ. ಇವಾಗ ಇಂಡಿಯಾದಲ್ಲಿ ಇವಾಗ 60ರಿಂದ 65 ವರ್ಷ ಅಷ್ಟೇ ಆಯಸ್ ಇರೋದು. ಗಂಡಸರಿಗೆ ಒಂದು 61, ಹೆಂಗಸರಿಗೆ ಒಂದು 4 ವರ್ಷ ಎಕ್ಸ್ಟ್ರಾ. ಅದೇನಕ್ಕೆ ದೇವ್ರು ಕೊಟ್ಟಿದ್ದಾರೆ. ಇದೆಲ್ಲ ಯಾಕಾಗ್ತಾ ಇದೆ ಅಂದ್ರೆ social black mailing. Social black mailing ನಡೀತಾ ಇದೆ. ಸೋಷಿಯಲ್ ಬ್ಲಾಕ್ ಮೇಲಿಂಗ್ ಏನಪ್ಪಾ ಅಂದ್ರೆ ಕಂಪೇರ್ ಮಾಡ್ಕೊಳ್ಳೋದು. ನಮ್ಮ ಮಗ ಹಂಗಾಗ್ಬೇಕು, ನಮ್ಮ ಮಗಳು ಹಿಂಗಾಗ್ಬೇಕು, ಅಷ್ಟು ದುಡಿಬೇಕು, ಅಷ್ಟು ದುಡಿದ್ರೇನೆ ಅವರು ಬದುಕಿದ್ದಕ್ಕೆ ಸಾರ್ಥಕ ಅನ್ನುವಂತ ಫೇಕ್ ಕಾಂಪಿಟೇಷನ್ ಅಲ್ಲಿ ನಾವೆಲ್ಲ ಮುಳುಗೋಗಿದ್ದೇವೆ, ನಾವೆಲ್ಲ ಮುಳುಗೋಗಿದ್ದೀವಿ. ದಯವಿಟ್ಟು ಅದರಿಂದ ಹೋಗೋದು ಬೇಡ. ಮಕ್ಕಳಿಗೆ ನಾವು ಆಲ್ರೌಂಡ್ ಡೆವಲಪ್ಮೆಂಟ್ ಕಡೆ ಗಮನ ಕೊಡೋಣ ದಯವಿಟ್ಟು.
ಅದ್ರ ಕಡೆ ನಾವು ಎಲ್ಲ ಕ್ಯಾಲೆಂಡರ್ ಹಾಕೊಂಡಿದೀವಿ. ನಿಮ್ಮ ಸಪೋರ್ಟ್ ಸಹಕಾರ ಬೇಕು. ನಾನು ಜಾಸ್ತಿ ಇನ್ನು ಮಾತಾಡಕ್ಕೆ ಇಷ್ಟಪಡಲ್ಲ. ಅದಕ್ಕಿಂತ ಮುಂಚೆ I would like to thank nursery team headed by Priyadarshini madam and as well as Sridevi madam and as well as ಕೆಲಸ ಮಾಡಿದ್ದಾರೆ ಇದಕ್ಕೆ. ಆಮೇಲೆ ನಿಮ್ಮ ಮಕ್ಕಳು, particularly nursery, LKG, UKG, safe ಆಗಿರ್ತಾರೆ ಅವಾಗ, and they're open for the parents' suggestions.
So ಈಗ ಮುಗೀತು, ವಾಪಸ್ ಆಚೆ ಬರ್ತಾಯಿದ್ದೀವಿ. ಇಲ್ಲೊಂದು ಚಿಕ್ಕ ಗಣೇಶ ಇಟ್ಟಿದ್ದಾರೆ. ಇದು ನರ್ಸರಿ ಮತ್ತು baby sitting, UKG, LKG, first standard, second ಸ್ಟ್ಯಾಂಡರ್ಡ್ಗೆ ಒಂದು ಸೈಡ್ ಮಾಡಿದ್ದಾರೆ. ಅಲ್ಲಿ ಈ ಥರ ಇದೆ ಮುಂದೆ, ಕ್ಲಾಸ್ ರೂಮ್ ಮುಂದೆ ಎಲ್ಲ ಚೆನ್ನಾಗಿದೆ ಒಂಥರ ನೋಡೋಕ್ಕೆ. ಅಲ್ಲೆಲ್ಲ ಬಲೂನ್ಸ್ ಎಲ್ಲ ಕಟ್ಟಿ ಇವತ್ತು ಎಲ್ಲ ನ್ಯೂ ಪೇರೆಂಟ್ಸ್ಗೆ, ನ್ಯೂ ಅಡ್ಮಿಷನ್ ಪೇರೆಂಟ್ಸ್ಗೆಲ್ಲ ಒಂದು ಇದು ಮಾಡಿದರು. ಈ ಕಡೆ ದೊಡ್ಡದಾಗಿದೆ. ಈ ಕಡೆ ಬಂದು ನನ್ನ ಮಗಳು ಕ್ಲಾಸ್ ರೂಮ್ ಇರೋದು. ಈ ಥರ ಇಲ್ಲಿ ಬೇಬಿ ಸಿಟ್ಟಿಂಗಿಗೆ ಈ ಕಡೆ ಇದೆ. ಚೆನ್ನಾಗಿದೆ ಸ್ಕೂಲ್, ಇಷ್ಟ ಆಯಿತು ನನಗೆ ತುಂಬ. ಸೊ ಈಗ ಮುಗಿಸ್ಕೊಂಡು ಬಂದೆ. ನಾನು ಅಂದ್ಕೊಂಡಂಗೆ ಆ ಟೈಮಿಗೆ ಬಿಡಲಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅವಳದು ಅಂತ ನಾನು ಬಂದ್ಬಿಟ್ಟೆ. 11:30ಗೆಲ್ಲ ನಮ್ಮದು Parents meeting ಮುಗೀತು. ಸೊ ಹಂಗಾಗಿ ಮೀಟಿಂಗ್ ಅಂದರೆ ಏನು, ಹೇಗಿತ್ತು ಅಂದರೆ, ಯಾವ ಸ್ಕೂಲ್ ಬಗ್ಗೆ ಹೇಗೆ, ಮತ್ತು ಅಲ್ಲಿ ಟೀಚರ್ಸ್ ಎಲ್ಲ ಯಾವ ರೀತಿ ಏನು ರೂಲ್ಸ್ಗಳು ಮಾಡ್ಕೊಂಡಿದ್ದಾರೆ, ಆ ಥರದ್ದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಡೈರಿಲಿ ಯಾವ ರೀತಿ ನೀವು ಪ್ರತಿಯೊಂದನ್ನು ನೋಡಬೇಕು, ಮಕ್ಕಳಿಗೆ ಬರೆಸಿ ಕಳಿಸ್ಬೇಕು, ಪ್ರತಿಯೊಂದು ಕೌಂಟ್ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಮತ್ತು ಮೊಬೈಲು ಜಾಸ್ತಿ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ಬೇರೆ ಥರದ ಆ್ಯಕ್ಟಿವಿಟೀಸ್ ಎಲ್ಲ ಮರ್ತ್ಬಿಟ್ಟಿದ್ದಾರೆ, ಅದ್ರ ಕಡೆ ಜಾಸ್ತಿ ಗಮನ ಕೊಡಿ ಅಂತ ಹೇಳಿದ್ರು. ಹಾಗೆ ಸ್ಕೂಲಲ್ಲಿರೋ ಐಟಮ್ಸ್ನ, ಅಲ್ಲಿರೋ ಥಿಂಗ್ಸ್ನ ಹಾಳು ಮಾಡಬಾರ್ದು ಮಕ್ಕಳು. ಈಗ ಮನೇನ ನಮ್ಮ ಮನೆ ಅಂತ ಹೇಗೆ ನೋಡ್ಕೋತೀವೋ ಹಾಗೆ ಸ್ಕೂಲ್ನು ನಮ್ಮದು ಅಂತ ಅವರು ಕೇರ್ ಮಾಡಬೇಕು. ಯಾವುದನ್ನು ಅವರು ಏನಂತಾರೆ, ನಾ ಏ ನಮ್ಮದಲ್ಲ, ನಾನು ಇನ್ನೇನು ಸಾಯಂಕಾಲ ಮನೆಗೆ ಹೋಗ್ತೀನಿ, ಇಲ್ಲ ಏನಾದರೆ ನನಗೇನು ಅನ್ನೋ ಥರ ಏನು ಅವರು ಮೈಂಡಲ್ಲಿ ಬರಬಾರ್ದು. ಆ ರೀತಿ ನೀವು ಮನೇಲೇ ಒಂದು ಸ್ವಲ್ಪ ಅವ್ರಿಗೆ ಮೈಂಡಲ್ಲಿ ಟ್ರೈನ್ ಮಾಡಿ ಕಳಿಸಿ ಅಂತ ಹೇಳಿದ್ರು. ಮತ್ತು ಊಟದ ಬಗ್ಗೆ ಏನೇನು ತರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಮತ್ತು ಎಷ್ಟು ಡಿಸಿಪ್ಲಿನ್ ಆಗಿ ಇರಬೇಕು ಅಂತೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಎಲ್ಲ ಕೇಳಿಕೊಂಡು ಸ್ವಲ್ಪ ಅದ್ರದ್ದು ಹಾಕಿದ್ದೀನಿ, ತಕ್ಕೊಂಡಿದ್ದೀನಿ ವಿಡಿಯೋಸು ಅವ್ರು ಮಾತಾಡಿರೋದ್ರ ಬಗ್ಗೆ, ಅದನ್ನು ಹಾಕಿದ್ದೀನಿ, ನೋಡಿರ್ತೀರ, ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಳು ಬಂದಾಗ ಅವಳ ಎದುರಿಗೆ ಹೇಳ್ಬೇಕಿದ್ನೆಲ್ಲ ಅಂತ ಅಂದ್ಕೊಂಡಿದ್ದೆ. ಅವಳು ಇನ್ನೂ ಬರೋದು ಲೇಟ್ ಆಗುತ್ತೆ, ಅಷ್ಟೊತ್ತಿಗೆ ನನಗೆ ಮೂಡ್ ಆಫ್ ಆಗಿಬಿಟ್ಟಿರುತ್ತೆ ವಿಡಿಯೋ <laughs> ಮಾಡೋದು. ಸೊ ಹಂಗಾಗಿ ಈಗಲೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು ಸ್ಕೂಲು ಎಲ್ಲ, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಮತ್ತು ತುಂಬ ಇಲ್ಲಿ ಡಿಸಿಪ್ಲಿನ್ ಜಾಸ್ತಿ, ಆ ಸ್ಕೂಲ್ ಥರ ಅಲ್ಲ. ಅಲ್ಲಿ ಸ್ವಲ್ಪ ಹೆಂಗಿದ್ರು ಏನಾದರೂ ನಾವೇ ಪೇರೆಂಟ್ಸ್ ಹೋಗಿ ರಿಕ್ವೆಸ್ಟ್ ಮಾಡಿದ್ರು ಆಯಿತು ಅಂತ ಎಕ್ಸ್ಕ್ಯೂಸ್ ಕೊಡೋರು. ಇಲ್ಲಿ ಪೇರೆಂಟ್ಸೇ ಬಂದು ಹೇಳಿದ್ರು ಎಕ್ಸ್ಕ್ಯೂಸ್ ಕೊಡೋದಿಲ್ಲ ಅಂತ ಹೇಳಿದ್ದಾರೆ.
ಸೊ ನಾನು ಬೆಳಗ್ಗೆ ಹೊತ್ತು ಒಂದಿನ ಬಿಡೋಕೆ ಹೋದಾಗ ನೋಡಿದ್ದೆ, ಎಲ್ಲರನ್ನೂ ಸೈಡಲ್ಲಿ ನಿಲ್ಲಿಸ್ತಿದ್ರು, ಸರಿಯಾಗಿ ಹೇರ್ ಕಟ್ ಮಾಡ್ದಿರ. ಇದೆಲ್ಲ ನಾರ್ಮಲ್ ಎಲ್ಲ ಸ್ಕೂಲಲ್ಲೂ ಇರುತ್ತೆ. ಹೇರ್ ಕಟ್ಟಿಂಗು, ಯೂನಿಫಾರ್ಮ್ ಎಲ್ಲ ಸರಿಯಾಗಿ ಹಾಕಿಲ್ಲ, ಡಿಸಿಪ್ಲಿನ್ ಆಗಿಲ್ಲ ಅಂದರೆ ಅದೆಲ್ಲ ರೂಲ್ಸ್ ಮಾಡ್ತಾರೆ. ಅದೇ ಉಗುರು ಕಟ್ ಮಾಡಿಲ್ಲ ಅಂದರೆ ಅದೆಲ್ಲ ಕಾಮನ್ ಇಲ್ಲೂ ಇತ್ತು. ಅದು ಬಿಟ್ಟು ಸ್ವಲ್ಪ ಬೇರೆ ಥರ ಬಗ್ಗೆನೂ ಹೇಳಿದ್ರು. ಸೊ ಓವರಾಲ್ ಎಲ್ಲ ಓಕೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ನೋಡೋಣ, ಅವಳು ಫಸ್ಟು ಟೆಸ್ಟಲ್ಲಿ ಹೇಗೆ ಮಾರ್ಕ್ಸ್ ತೆಗಿತಾಳೆ ಅನ್ನೋದ್ರ ಮೇಲೆ ನನ್ನ ಒಪಿನಿಯನ್ ನಿಂತಿದೆ. ಯಾಕಂದರೆ ನನಗೆ ಅದ್ರ ಫೀಲಿಂಗ್ ಗೊತ್ತು. ನನ್ನ ಎರಡೆರಡು ವರ್ಷಕ್ಕೂ ಚೇಂಜ್ ಮಾಡಿದ್ದಾರೆ ಸ್ಕೂಲ್ನ. ನಾನು ತುಂಬ ಚೆನ್ನಾಗಿ ಓದ್ತಿದ್ದೆ, ನಂಗೆ ನೆನಪಿದೆ, 1ನೇ ಕ್ಲಾಸ್ 2ನೇ ಕ್ಲಾಸಲ್ಲಿ ತುಂಬ ಚೆನ್ನಾಗಿ ಓದ್ತಿದ್ದೆ. ಆಮೇಲೆ ಬೇರೆ ಕಡೆ ಹಾಕಿದ್ರು, ಅನಾಥಾಶ್ರಮ ಅಂತ ಹಾಕಿದ್ರು ನಮ್ಮಪ್ಪ ಅಮ್ಮ ನನ್ನ ಅಕ್ಕನ. ತಾಯಿ ಇಲ್ಲ ಅಂತ ನಮ್ಮಪ್ಪ ಹಾಕಿದ್ದಿದ್ದು ನಮ್ಮನ್ನು. ಅಲ್ಲಿ 1.5 ವರ್ಷ ಇರೋಕ್ಕೆ ನನ್ನ ಕೈಲಿ ಆಗಲಿಲ್ಲ. ಯಾಕಂದರೆ ಎರಡೇ ಹೊತ್ತು ಊಟ ಕೊಡ್ತಾಯಿದ್ದು, ಮಧ್ಯಾಹ್ನ ಊಟನೇ ಇರಲಿಲ್ಲ. ಮಕ್ಕಳು ಅವಾಗ ನಮಗೆ ಚಿಕ್ಕ ಏಜು, ಅವಾಗ ಊಟ ಸಿಕ್ಕಿಲ್ಲ ಅಂದರೆ ಹೆಂಗಾಗಿರುತ್ತೆ ನಮಗೆ. ಸೊ ನನಗೆ ಡೈಲಿ ಅಳೋದು ಗೇಟ್ ಹತ್ರ. ಹಾಸ್ಟೆಲ್ ಬೇರೆ, ಅದು ಹಾಸ್ಟೆಲ್ ಹಾಕಿದ್ರ ಗೇಟ್ ಹಾಕ್ಬಿಡೋರು, ಆಚೆನೂ ಬಿಡ್ತಿರ್ಲಿಲ್ಲ. ಒಂಥರ ಹಿಂಸೆ, ಜೈಲಲ್ಲಿ ಇರೋ ಥರ ಹಿಂಸೆ ಪಟ್ಬಿಟ್ಟಿದ್ದೀನಿ 1.5 ವರ್ಷ. ಊಟ ಇರ್ತಿರ್ಲಿಲ್ಲ ನಮಗೆ, ಟೈಮ್ ಟೈಮ್ ತಿಂದು ತಿಂದು ರೂಢಿ. ಅಜ್ಜಿ ಮನೇಲಿ ಬಿಟ್ಟಿದ್ರು ಅದಕ್ಕೆ ಮುಂಚೆ. ನಂಗೆ ಸೆಟ್ಟೇ ಆಗಿಲ್ಲ. ಆಮೇಲೆ ನನ್ನ ಕಾಲೆಲ್ಲ ತುಂಬ ಗಾಯ ಆಗೋಯ್ತು ಅಲ್ಲಿದ್ದಾಗಲೇ. ಸೊ 1.5 ವರ್ಷಕ್ಕೆ ಅಂದರೆ 1, 2 ಅಜ್ಜಿ ಮನೇಲಿ ಓದಿದ್ದು, 3, 4 ಅಲ್ಲಿ ಬಿಟ್ಟಿದ್ರು. 4ನೇ ಕ್ಲಾಸ್ ಅರ್ಧಕ್ಕೆ ಬಿಟ್ಟು ಮತ್ತೆ ಅರ್ಧ ವರ್ಷ ನಾನು ಊರಲ್ಲಿ ಓದಿದ್ದೀನಿ. ಈಗ ಆ ಥರ ತಗೊಳಲ್ಲ, ಫುಲ್ ಇಯರ್ ಕಂಪ್ಲೀಟ್ ಮಾಡಲೇಬೇಕು. ಸೊ ಅವಾಗೆಲ್ಲ ನಡೆಯೋದು. ಆವಾಗ ಅರ್ಧ ವರ್ಷ ಅಲ್ಲಿ, ಅರ್ಧ ವರ್ಷ ಊರಲ್ಲಿ ಓದಿದ್ದೀನಿ ನಾನು. ಆಮೇಲೆ 5ನೇ ವರ್ಷ ಫುಲ್ ಓದಿ ಮತ್ತೆ ಬೆಂಗಳೂರಿಗೆ ಬಂದಿದ್ದು ನಾನು. 6ನೇ ಕ್ಲಾಸಿಂದ SLCವರೆಗೂ ಬೆಂಗಳೂರಲ್ಲೇ ಓದಿದ್ದು. ಸೊ ಹಿಂಗಾಗುತ್ತೆ. ಅವಾಗ ಹಂಗೆ ಚೇಂಜ್ ಮಾಡಿದಾಗ ನಂಗೆ ಹೆಂಗಾಗೋದು ಅಂದರೆ, ಅಲ್ಲಿರೋ ಫ್ರೆಂಡ್ಸ್ ಹೊಸಬ್ರು, ಟೀಚರ್ಸ್ ಹೊಸಬ್ರು, ಅದಕ್ಕೆಲ್ಲ ಅಡ್ಜಸ್ಟ್ ಆಗೋ ಅಷ್ಟೊತ್ತಿಗೆ ಮೈಂಡು ತುಂಬಾ ಒಂಥರ ಇರಿಟೇಟ್ ಆದಂಗೆ ಆಗ್ತಿರುತ್ತೆ. ಅದ್ರ ನಡುವೆ ಓದೋದ್ರ ಕಡೆ ಗಮನ ಕಮ್ಮಿ ಆಗಿಬಿಡುತ್ತೆ. ಹಂಗಾಗಿ ನನಗೆ ಆ ಭಯ ಇದೆ, ನನ್ನ ಮಗಳಲ್ಲಿ ಆ ಥರ ಟೆನ್ಷನ್ ಮಾಡಿಕೊಂಡು ಓದೋದ್ರ ಕಡೆ ಗಮನ ಹರ್ಸೋದಿಲ್ವೋ ಅಂತ. ಸೊ ನಮ್ಮ ಅಕ್ಕ, ನಮ್ಮ ಮನೇಲಿ ಎಲ್ಲರೂ ಹೇಳೋದೇನು ಅಂದರೆ, ಅವಳು ತುಂಬ ಫಾಸ್ಟ್ ಇದ್ದಾಳೆ, ಬೇಗ ಅಡ್ಜಸ್ಟ್ ಆಗಿಬಿಡ್ತಾಳೆ, ಮತ್ತು ಎಲ್ಲಾರು ಅವಳೇ ಮಾತಾಡ್ಸ್ಕೊಂಡು ಹೋಗ್ಬಿಡ್ತಾಳೆ, ಎಲ್ಲರನ್ನೂ ಅವಳೇ ಫ್ರೆಂಡ್ ಮಾಡ್ಕೊತಾಳೆ ಅಂತ. ಅದು ನಿಜನೇ, ಅವಳು ಒಂದು ಸ್ವಲ್ಪ ಎಲ್ಲರ ಜೊತೆ ಫ್ರೆಂಡ್ಲಿಯಾಗೇ ಇರ್ತಾಳೆ. ಸೊ ಹಂಗಾಗಿ ಒಂಚೂರು ಭಯ ಇಲ್ಲ ನನಗೆ ಅವಳ ಬಗ್ಗೆ. ಆದರೂ ಎಲ್ಲೋ ಒಂದು ಕಡೆ 1% ಅಷ್ಟು ಒಂದು ರಿಸಲ್ಟ್, ಅದು ಫಸ್ಟ್ ಟೆಸ್ಟ್ದು ಎಷ್ಟೆಷ್ಟು ಮಾರ್ಕ್ಸ್ ತೆಗಿತಾಳೆ ಅನ್ನೋದು ನೋಡಿಬಿಟ್ಟು ಒಂದು ಸ್ವಲ್ಪ ಸಮಾಧಾನ ಮಾಡ್ಕೋಬೇಕಷ್ಟೇ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you very much.